ನಾಗವಿನಾಡು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಡಿಸೆಂಬರ್ 22ನೇ ತಾರೀಕಿನಂದು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಂದ 21ನೇ ವರ್ಷದ ಮಹಾಪಡಿಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ಸರ್ವ ಮಾಲಾಧಾರಿಗಳು ಮತ್ತು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಆಗಮಿಸಬೇಕೆಂದು ಆನಂದ ಗುರುಸ್ವಾಮಿ ತಿಳಿಸಿದ್ದಾರೆ. ಚಿತ್ತಾಪುರ ಪಟ್ಟಣದ ಬಾಲಾಜಿ ದೇವಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸತತ 20 ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಂದ ಮಹಾಪಡಿ ಪೂಜೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗುತ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 21ನೇ ವರ್ಷದ ಮಹಾಪಡಿ ಪೂಜೆ ಕಾರ್ಯಕ್ರಮವು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ನಡೆಯಲಿದ್ದು, ಕಾರ್ಯಕ್ರಮದಲ್ಲಿ ಕಳಶ ಪೂಜೆ, ಕುಂಕುಮಾರ್ಚನೆ, ಮಧ್ಯಾಹ್ನ 1 ಗಂಟೆಗೆ ಮಹಾಪ್ರಸಾದವನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಮತ್ತು ಹೊರ ರಾಜ್ಯದ ಆಂಧ್ರಪ್ರದೇಶದ, ತೆಲಂಗಾಣದಿಂದ ಮಾಲಾಧಾರಿಗಳು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸರ್ವ ಮಾಲಾಧಾರಿಗಳು ಮತ್ತು ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಹೇಳಿದ್ದಾರೆ. ಅಲ್ಲದೆ 30ನೇ ತಾರೀಕಿನಂದು ಇರುಮುಡಿ ಪೂಜೆ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸೋಮಶೇಖರ ಗುರುಸ್ವಾಮಿ, ಚಂದ್ರಶೇಖರ ಗುರುಸ್ವಾಮಿ ಮತ್ತು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಇದ್ದರು. ವರದಿ ಅನಂತನಾಗ್ ದೇಶಪಾಂಡೆ, ಚಿತ್ತಾಪುರ.
ಸ್ವಾಮಿ ಸನ್ನಿಧಾನ ಬಾಲಾಜಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷದಂತೆ ಎಲ್ಲ ಮಾಲಾಧಾರಿಗಳು ಈ ಪೂಜೆಯನ್ನು ವಿಜೃಂಭಣೆಯಾಗಿ ಆಚರಿಸಬೇಕಂತ ವಿಚಾರ ಮಾಡಿದ್ದಾರೆ. ಅಂದು ವಿಶೇಷವಾಗಿ ನಮ್ಮ ಶ್ರೀಕಾಂತ್ ಲಂಬೋದರಿ ಅವರ ನೇತೃತ್ವದಲ್ಲಿ ಕುಂಕುಮಾರ್ಚನೆ, ಮಹಾಪಡಿ ಪೂಜಾ ಮತ್ತು 18 ಕಳಶ ಪೂಜೆ ಇರುತ್ತದೆ. ಹಾಗೂ ಮಧ್ಯಾಹ್ನ 1 ಗಂಟೆಗೆ ಅನ್ನಪ್ರಸಾದವಿರುತ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಚಿತ್ತಾಪುರಿನ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರು ಹಾಗೂ ಬೇರೆ ಊರಿನ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳಿಗೂ ಆಹ್ವಾನವಿರುತ್ತದೆ. ಹಾಗೂ ಸಮಸ್ತ ಚಿತ್ತಾಪುರ ನಾಗರಿಕರ ವತಿಯಿಂದ, ನಮ್ಮ ಸ್ವಾಮಿಗಳ ವತಿಯಿಂದ ಈ ಪೂಜೆಗೆ ಎಲ್ಲರೂ ತನುಮನ ಧನದಿಂದ ಹಾಗೂ ವಿಶೇಷವಾಗಿ ನಮ್ಮ ಗುರುಸ್ವಾಮಿಗಳು ಹೇಳಿದ ಪ್ರಕಾರ ಈ ಪೂಜೆಯಲ್ಲಿ ಕುಂಕುಮಾರ್ಚನೆ ಮಹತ್ವ ಭಾಳ ಇರ್ತದೆ ಅಂತ ಹೇಳಿದ್ದಾರೆ. ಅದಕ್ಕೆ ಈ ವರ್ಷದಿಂದಲೇ, ಇಷ್ಟು ವರ್ಷ ಮಾಡಿದ್ದಿಲ್ಲ ರೀ, ಈ ವರ್ಷ ಕುಂಕುಮಾರ್ಚನೆ ಪೂಜೆ ಮಾಡ್ಬೇಕಂತ ಹೇಳಿದ್ದಾರೆ. ಆ ಕುಂಕುಮಾರ್ಚನೆ ಪೂಜೆ ಹೆಣ್ಣು ಮಕ್ಕಳಿಗಾಗಿ ಇರುತ್ತದೆ ಎಂದು ತಮ್ಮಲ್ಲಿ ಈ ಮೂಲಕ ಹೇಳುತ್ತೇನೆ. ಶಹಾಬಾದ, ಗುಲ್ಬರ್ಗ ಇಲ್ಲೆಲ್ಲ ಕಡೆ ಆಹ್ವಾನ ಕಳಿಸಿದ್ದೀವಿ. ಅಲ್ಲಿದ್ದು ಎಲ್ಲ ಮಾಲಾಧಾರಿಗಳು ಅಲ್ಲಿ ಗುರುಸ್ವಾಮಿಗಳು ಬರ್ತಾರೆ. ಚಿತ್ತಾಪುರ ಬಂದು ಪೂಜೆದಾಗ ಇದಾಗ್ತಾರೆ.
ಯಾವ ಊರು?
ಗುರುಮಿಟ್ಕಲ್, ಮುಧೋಳ, ಸೇಡಂ ಮತ್ತು ಮಲ್ಖೇಡ, ನಮ್ಮ ಶಹಾಬಾದ್, ವಾಡಿ, ಗುಲ್ಬರ್ಗ, ಹೈದರಾಬಾದ್ದವರು ನಾಲ್ಕು ಜನ ಮಾಡ್ತಾರೆ.
ಹೈದ್ರಾಬಾದ್.